ಸ್ನೇಹಿತರೆ ನಮಸ್ಕಾರ. Vishnu ದೇವರಿಗೆ ಮಾಂಸಾಹಾರ ಮಾಡ್ತಾರೆ ಎಂಬುದನ್ನ ನಾವು ನೀವು ಕೇಳಿದ್ದೇವೆ, ಆದರೆ ಅದು ಅಪ್ಪಟ ಸುಳ್ಳು ಎಂಬುದನ್ನ ನಾನು ನಿಮ್ಮ ಮುಂದೆ ಈ ದಿನ ಕಟ್ಟಿಕೊಡುವ ಪ್ರಯತ್ನ ಮಾಡ್ತಿದ್ದೇನೆ. ಹಾಗಾದ್ರೆ ಮಾಂಸ ನೈವೇದ್ಯ ಹಿನ್ನೆಲೆ ಏನು ಎಂಬುದನ್ನ ತುಮಕೂರು ಜಿಲ್ಲೆಯ Madhugiri ತಾಲೂಕಿನ ಪಡುವನಹಳ್ಳಿ ಭೂತ ಆರಾಧಕರು ನಿಮ್ಮ ಮುಂದೆ ಸತ್ಯ ಬಿಚ್ಚಿಟ್ಟಿದ್ದಾರೆ, ಕೇಳಿ.
ಕಲಿಯುಗದಲ್ಲಿ Vishnu ದೇವಾಲಯ ಎಲ್ಲಿರುತ್ತಲ್ಲಿ ಭೂತಪ್ಪಗಳು ಅಂತ ಇರ್ತವೆ. ಭೂತಪ್ಪಗಳು ಅಂತ ಇದ್ದಾಗಲ್ಲಿ ವಿಷ್ಣುಗೆ ದಿವಸ ಅಲ್ಲಿ ಸೇವೆ ನಡೆದಾಗ ಇವರು ಜಯ ವಿಜಯರು ಅಂತ ಹೇಳಿ ಅಕ್ಕಪಕ್ಕದಲ್ಲಿದ್ದಾಗ ಇವ್ರಿಗೆ ಮಾಂಸಾಹಾರ ಬೇಕು. ಆ ಸ್ವಾಮಿಗೆ ಕೆಲಸ ಮಾಡಿದ ಮೇಲೆ ಇವ್ರಿಗೂ ಹಣ್ಣು ಹಂಪ್ಲು ಎಲ್ಲ ಕೊಟ್ಟು ಮದ್ದು ಮಾಂಸ ರಕ್ತ ಎಲ್ಲ ಶಾಂತಿ ಮಾಡಿ ಕೊನೆ ಕಾರ್ಯಕ್ರಮ ಅಂತ ಮುಗಿಸ್ತಾರೆ.
ಕೇಳಿದ್ರಲ್ಲ, Vishnu ಮಾಂಸಾಹಾರ ಪ್ರಿಯನಲ್ಲ, ಆತನ ಕಾವಲುಗಾರರಾದ ಜಯ ವಿಜಯ ಎಂಬ ರಕ್ಕಸರಿಗೆ ಮಾಂಸಾಹಾರ ನೀಡ್ತಾರೆ ಎಂಬುದಕ್ಕೆ ನಮಗೆ ಸಾಕ್ಷಿ ಸಮೇತ ಅವರ ಹೇಳಿಕೆ ಸಿಕ್ಕಿದೆ. ಆ ಆಚರಣೆ ಹೇಗಿರುತ್ತೆ ಎಂಬುದನ್ನ ಒಂದು ಝಲಕ್ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಆಚರಣೆ ಪ್ರತಿ ಒಂದು Vishnu ದೇವಾಲಯದಲ್ಲಿ ವಿಭಿನ್ನವಾಗಿ ಆಚರಿಸಲಾಗುತ್ತೆ. Madhugiri ತಾಲೂಕಿನ ಪಡುವನಹಳ್ಳಿಯಲ್ಲಿ ಇದೇ ರೀತಿ ಆಚರಣೆಯನ್ನ ತನ್ನ ಹಲವಾರು ತಲೆಮಾರುಗಳಿಂದ ಆಚರಿಸಿಕೊಂಡು ಬಂದಿರುವ ಕುಟುಂಬದ ಸದಸ್ಯರ ಅನಿಸಿಕೆ ಅಭಿಪ್ರಾಯಗಳನ್ನ ಕೇಳೋಣ.
ಈ ಕಾರ್ಯಕ್ರಮವನ್ನು ನಮ್ಮ ತಾತ ಮುತ್ತಾತಂದಿರ ಕಾಲದಿಂದಲೂ ಸಹ ಇದನ್ನು ನಾವು ಈ ರೂಢಿಯಾಗಿ ಪದ್ಧತಿಯನ್ನು ಅನುಸರಿಸ್ಕೊಂಡು ಬಂದಿದ್ದೀವಿ. ನಾವು ಇಡೀ ನಮ್ಮ ಕರ್ನಾಟಕದಾದ್ಯಂತ ಎಲ್ಲಿ Vishnu ದೇವಾಲಯಗಳಿದ್ದಾವೋ ಅಲ್ಲೆಲ್ಲ ಸಹ ನಾವು ಹೋಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ತೀವಿ. ಭಕ್ತಾದಿಗಳೆಲ್ಲ ಕರ್ಕೊಂಡೋಗಿ ಅವ್ರ ಮನೆಗಳಲ್ಲಿ ಈಗ ರಂಗನಾಥ ಸ್ವಾಮಿ ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ. ಆ ರಂಗನಾಥ ಸ್ವಾಮಿಗೋಸ್ಕರ ಆ ರಂಗನಾಥ ಸ್ವಾಮಿಗೇನು ಎಡೆ ಹಾಕಲ್ಲ, ಎಡೆ ಅಂತಂದರೆ ಸ್ವೀಟ್ ಎಡೆ ಮಾಡ್ತಾರೆ. ಈ ಭೂತಪ್ಪನ ಕರ್ಕೊಂಡೋಗಿ ಅದಕ್ಕೆ ಮರಿ ಮತ್ತು ಇದೆಲ್ಲ ಮಾಂಸಾಹಾರವನ್ನು ಮಾಡಿ ಅದಕ್ಕೊಂದು ಶಾಂತಿ ಮಾಡಿಬಿಟ್ಟು ಅವ್ರನ್ನ ಮೆರೆಸ್ಬಿಟ್ಟು ಈ ಥರ ಭೂತಪ್ಪ ಸೇವೆ ಅಂತೇಳಿ ಇದು ಮಾಡ್ತಾರೆ. ಇದು ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಏನು ಸೋಮನ ಕುಣಿತ ಮತ್ತು ಭೂತಪ್ಪ ಅನ್ನೋದು ಯಶಸ್ವಿಯಾಗಿ ಸಹ ಪುರಾತನ ಕಾಲದಿಂದಲೂ ನಡ್ಕೊಂಬಂದಿದೆ. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಆ ಪದ್ಧತಿಯನ್ನು ನಾವು ರೂಢಿಸ್ಕೊಂಬಂದಿದ್ದೀವಿ. ಆ ಸಂಸ್ಕೃತಿಗೆ ನಾವು ಬಲಾಢ್ಯರಾಗಿ ನಾವು ಕೆಲಸವನ್ನು ಮಾಡ್ಕೊಂಬರ್ತಾ ಇದ್ದೀವಿ.
ಹೌದು, ಭೂತಾರಾಧನೆ ಮಂಗಳೂರು ಭಾಗದಲ್ಲಿ ಒಂದು ರೀತಿ ಆದ್ರೆ ಬಯಲು ಸೀಮೆ ಹಾಗೂ ಹಳೆ ಮೈಸೂರು ಭಾಗದಲ್ಲಿ ಮತ್ತೊಂದು ರೀತಿ ವಿಭಿನ್ನವಾಗಿರುತ್ತೆ. ಕೆಲವು ಬುಡಕಟ್ಟು ಜನಾಂಗದವರು ಇಂದಿಗೂ ಕೂಡ ಭೂತಗಳಿಗೆ ಬೇಟೆ ನೀಡುವ ಹರಕೆಯನ್ನು ಸಲ್ಲಿಸುತ್ತಾರೆ ಎಂಬುದಕ್ಕೆ ಈ ಸಾಕ್ಷಿಯಾದ ಘಟನೆ ನಮ್ಮ ಮುಂದಿದೆ.
ಇದನ್ನು ನಮ್ಮ ಬುಡಕಟ್ಟು ಜನಾಂಗ ಕೆಲವರಿದ್ದಾರೆ. ಅವರು ಈ ವರ್ಷದಲ್ಲಿ ಕುರಿ ವಲಸೆ ಹೋಗ್ತಾರೆ. ಆ ವಲಸೆ ಹೋಗೋ ಸಂದರ್ಭದಲ್ಲಿ ದೇವರಿಗೆ ಬಂದು ಒಂದು ಹರಕೆ ಕಟ್ತಾರೆ. ನಾವು ಮುಂದೆ ಹೋದಾಗ ಅಲ್ಲಿ ಯಾವುದೇ ಅಡಚಣೆಗಳು ಬರ್ದಂಗೆ ನಮಗೆ ಸುರ ಸುಭಿಕ್ಷವಾಗಿ ಹೋಗಿ ಯಾವುದೇ ಏನು ಪ್ರಾಣಹಾನಿ ಏನೂ ಆಗ್ದಂಗೆ ವಾಪಸ್ ಬಂದರೆ ನಿನಗೆ ಒಂದು ಬೇಟೆನ ಕೊಡ್ತೀವಿ ಅಂತ ಹರಸ್ಕೊಂಡಿರ್ತಾರೆ. ಅವರು ಹೋಗಿ ಸುರಕ್ಷಿತವಾಗಿ ಎಲ್ಲ ವಾಪಸ್ ಬಂದಮೇಲೆ ಆ ದೇವ್ರನ್ನ ಒಂದು ದಿವಸ ಕರೆಸಿ ಅವರು ಏನೋ ಒಂದು ಆಚರಣೆ ಇರುತ್ತೆ, ಅದ್ರ ಪ್ರಕಾರ ಒಂದು ಕುರಿನ ಅವರು ಬಲಿ ಕೊಟ್ಬಿಟ್ಟು ದೇವ್ರಿಗೆ ಸೇವೆಯನ್ನು ಸಲ್ಲಿಸ್ತಾರೆ. ಇದೇ ಥರ ಮಿಕ್ಕಿದಂಥ ಏನು ಜನ ಇದ್ದಾರೆ, ಅವರು ಈ ತಮ್ಮ ದೇವ್ರಿಗೆ ಹರಕೆಗಳ್ನ ಸಲ್ಲಿಸೋರು ಇದ್ದರೆ ಈ ಥರ ನಮ್ಮನ್ನು ಕರೆಸ್ಬಿಟ್ಟು ಹರಕೆ ಕಟ್ಕೊಂಡು ಈಗ ವೆಂಕಟ್ರಮಣ ಸ್ವಾಮಿಗೆ ಏನು ಹರಕೆ ಮಾಡ್ತಾರೆ ಅದನ್ನು ಆ ವೆಂಕಟ್ರಮಣ ಸ್ವಾಮಿಗೆ ಮರಿ ಏನೆಲ್ಲ ಕಡಿಯೋಕ್ಕೆ ಇಲ್ಲದೆ ಇದ್ದಾಗ ಅದನ್ನು ಈ ಜಯ ವಿಜಯ ಏನಿದ್ದಾರೆ ಅವ್ರಿಗೆ ಅರ್ಪಿಸ್ತಾರೆ. ಇದು ನಾವು ನಮ್ಮ ತಾತ ಮುತ್ತಾತ ಕಾ ಪುರಾತನ ಕಾಲದಿಂದ ನಡ್ಸ್ಕೊಂಡು ಬಂದಿದ್ದೀವಿ. ನಾವು Madhugiri Madhugiri ಜೆ ತಾಲೂಕು ಬಡವನಹಳ್ಳಿಯಿಂದ ಬರ್ತಾ ಇರೋದು ನಾವು.
ಈ ರೀತಿ ಆಚರಣೆ ನಿಮ್ಮ ಊರಲ್ಲೂ ಇದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಅದೇ ರೀತಿ ಇನ್ನಷ್ಟು ಈ ಸಂಸ್ಕೃತಿ ಕಲೆಗೆ ನಾವು ಸಹಕಾರ ನೀಡೋದಕ್ಕೆ ದಯವಿಟ್ಟು ಒಂದು ಲೈಕ್ ಮಾಡಿ. ಅದೇ ರೀತಿ ಇನ್ನಷ್ಟು ನಿಮ್ಮ ಜನ ಸ್ನೇಹಿತರಿಗೆ ಇದನ್ನು ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದ ನಿಮಗೆ ವಂದನೆಗಳು.